Hi friends, M G S family vlog ಸ್ವಾಗತ. ಹೇಗಿದ್ದೀರಾ? I hope ಎಲ್ಲರೂ ಆರಾಮಿದ್ದೀರಾ ಅನ್ಕೋತೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಬೆಳಗ್ಗೆ ನಾವು ಬೇಗನೆ ದಿಢೀರಾಗಿ ಮತ್ತು ಒಂದು ಒಳ್ಳೆ ಹೆಲ್ದಿ ಫುಡ್ಡನ್ನು ಟಿಫನ್ ಯಾವ ರೀತಿ ಮಾಡ್ಬೋದು ಅನ್ನೋದನ್ನು ಇಲ್ಲಿ ತೋರಿಸ್ತಿದ್ದೆ. ಮಕ್ಕಳಿಗೆ ತುಂಬಾ ಇಷ್ಟ ಆಗುವಂಥ ರೆಸಿಪಿ ಇದು. ಹಾಗೆ ಬೇಗನೂ ಮಾಡ್ಕೋಬೋದು, ತುಂಬಾ ಹೆಲ್ದಿಯಾಗಿರುತ್ತೆ. ನಾನಿಲ್ಲಿ ಹಿಟ್ಟು, ಜೋಳದ ಹಿಟ್ಟು ಮತ್ತು ಗೋಧಿ ಹಿಟ್ಟು ಎರಡನ್ನು ಮಿಕ್ಸ್ ಮಾಡಿಕೊಂಡು ದೋಸೆಯನ್ನು ಮಾಡ್ತಾಯಿದ್ದೀನಿ ಇಲ್ಲಿ. ತುಂಬಾ ಚೆನ್ನಾಗಾಗಿತ್ತು ಟೇಸ್ಟು, ಬೇಗ ಆಗಿಬಿಡುತ್ತೆ. ಹಾಗೆ ಯಾವುದೇ ನಾವು ಅಕ್ಕಿ ನೆನೆ ಇಡೋದು, ಮಿಕ್ಸರಲ್ಲಿ ಹಾಕೊಳ್ಳೋದು, ಯಾವುದೇ ಗೋಜು ಇರಲ್ಲ. ಸೊ ಡಿಫ್ರೆಂಟು ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ಹೆಲ್ದಿಯಾಗಿರುತ್ತೆ. ನೋಡಿ ಯಾವ ಥರ ಕಾಣ್ತಾ ಇದೆ ಅಂತ. ಕಲರು ತುಂಬ ಚೆನ್ನಾಗಿ ಬರುತ್ತೆ, ಒಂಥರ ಡಿಫ್ರೆಂಟಲ್ಲಿ. ಬರೀ ಅಕ್ಕಿ ದೋಸೆ ತಿಂದು ತಿಂದು ಬೋರ್ ಆಗಿರುತ್ತಲ್ವ, ಇದು ಒಂಥರ ಚೇಂಜಸ್, ಡಿಫ್ರೆಂಟ್ ರೆಸಿಪಿ ಅಂತ ಹೇಳ್ಬೋದು. ಹಾಗಾದರೆ ಬನ್ನಿ ಯಾವ ರೀತಿ ಮಾಡೋದಂತ ತೋರಿಸ್ತೀನಿ. ಚೆನ್ನಾಗಿ ಹೇಳುತ್ತೆ, ದೋಸೆನೇನು ಅಂಟ್ಕೊಳ್ಳೋದಿಲ್ಲ. ಸ್ವಲ್ಪ ಆಯಿಲ್ ಹಾಕಿದರೆ ಜಾಸ್ತಿ ಆಯಿಲು ಬೇಕಾಗಲ್ಲ ಇದಕ್ಕೆ. ನೋಡಿ, ಸ್ವಲ್ಪ ಆಯಿಲ್ ಹಾಕಿದ್ದು ಮಾಡಿದರೂ ತುಂಬಾ ಟೇಸ್ಟಿಯಾಗಿರುತ್ತೆ. ಯಾವ ರೀತಿ ಮಾಡೋದು, ಮೊದಲನೇದಾಗಿ ನಾನಿಲ್ಲಿ ಒಂದು ಕಪ್ ಅಕ್ಕಿ ಹಿಟ್ಟು, ಒಂದು ಕಪ್ ಗೋಧಿ ಹಿಟ್ಟು, ಸ್ವಲ್ಪ ಜೋಳದ ಹಿಟ್ಟು ಮೂರು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಕ್ಯಾರೆಟನ್ನು ಎರ್ಚಿಟ್ಕೊಂಡಿದ್ದೀನಿ ನಾನು ಚಿಕ್ಕ ಸರಿಯಾಗಿ, ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ದೋಸೆ ಆ ಥರ ಮಾಡೋದ್ರಿಂದ ಇದು ಎರ್ಚಿಟ್ಕೊಂಡ್ರೆ ತುಂಬ ಒಳ್ಳೆಯದು. ಕಟ್ ಮಾಡಿ ಹಾಕಿದರೆ ದೋಸೆ ಚೆನ್ನಾಗಿ ಏಳಲ್ಲ, ಅದಕ್ಕೋಸ್ಕರ ನಾನಿಲ್ಲಿ ಎರ್ಚಿಟ್ಕೊಂಡಿರೋದು. ಆಮೇಲೆ ಕರಿಬೇವು, ಸಾಲ್ಟು, ಇದು ಬ್ಲ್ಯಾಕ್ ಸಾಲ್ಟ್ ಯೂಸ್ ಮಾಡ್ತಿರೋದು. ಆಮೇಲೆ ರುಚಿಗೆ ತಕ್ಕಷ್ಟು ಖಾರ, ಅರಿಶಿಣ ಮೂರನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದನ್ನು ನೀವು ಯಾವ ಥರ ನಿಮಗೆ ಹೆಚ್ಚು ಕಮ್ಮಿ ಬೇಕು ಆ ಥರ ಅಡ್ಜಸ್ಟ್ ಮಾಡ್ಕೋಬೋದು ಉಪ್ಪು ಖಾರ. ಈ ಥರ ಚೆನ್ನಾಗಿ ಕಲಿಸ್ಕೊಳ್ಳಿ ಅದು ಮುಂಚೆ. ಅದೇ ಬ್ಲ್ಯಾಕ್ ಸಾಲ್ಟನ್ನು ಯೂಸ್ ಮಾಡಿರೋದು ನಾನು. ಉಪ್ಪು, ಖಾರ, ಅರಿಶಿಣ ಈ ಥರ ಹಾಕಿದ್ಮೇಲೆ ಚೆನ್ನಾಗಿ ಕೈಯಿಂದ ಮೊದಲು ಹಿಟ್ಟನ್ನು ಚೆನ್ನಾಗಿ ಕಲಸಿ.
ಸ್ಪೂನಿಂದ ಆದರೆ ಕಲಿಸ್ಕೋಬೋದು, ಆದರೆ ಕೈಯಿಂದ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಆಗುತ್ತೆ ಅಂತ. ಆಮೇಲೆ ನೀರು ಹಾಕ್ತಾಯಿದ್ದೀನಿ ನಾನು ಒಂದು ಗ್ಲಾಸಷ್ಟು. ಅಂಟಂಟು ಹಾಕ್ಬಾರ್ದಲ್ಲ, ಉಂಡೆ ಉಂಡೆ ಥರ, ಅದಕ್ಕೋಸ್ಕರ ಕೈಯಿಂದ ಚೆನ್ನಾಗಿ ಕಲಿಸ್ಕೊಳ್ಳಿ ಅದನ್ನು. ಆನಂತರ ನೋಡಿ ಈ ಥರ ಇಷ್ಟು ಇದಿದ್ದರೆ ಸಾಕು ದೋಸೆ ಹಾಕೋಕ್ಕೆ ನಮಗೆ. ಇನ್ನೂ ನಿಮ್ಗೆ ಗಟ್ಟಿ ಅನಿಸಿದ್ರೆ ಹಾಕೋ ಒಂದು ಕಪ್ಪಷ್ಟು ನೀರನ್ನು ಮಿಕ್ಸ್ ಮಾಡ್ಕೊಂಡು ಕಲಸಿ ಒಂದು ಐದರಿಂದ ಹತ್ತು ನಿಮಿಷ ನೆನೆಸಿಡಿ ಸಾಕು, ಜಾಸ್ತಿ ಏನು ಬೇಡ. ನೋಡಿ ಈ ಥರ ಚೆನ್ನಾಗಿ ಬಂದಿದೆ ದೋಸೆ. ದಿಢೀರಾಗಿ ಮಾಡ್ಕೊಳ್ಳೋಂಥ ಒಂದು ಹೆಲ್ದಿ ಫುಡ್ ಅಂತ ಹೇಳ್ಬೋದು. ಈಗ ಅಕ್ಕಿ ದೋಸೆ ಅದು ಅಂತಂದರೆ ಸ್ವಲ್ಪ ನಮಗೆ ಟೈಮ್ ಬೇಕಾಗುತ್ತೆ, ಅವೆಲ್ಲ ನೆನೆ ಇಟ್ಕೊಂಡು ಮಿಕ್ಸರಲ್ಲಿ ಹಾಕ್ಕೋಬೇಕು. ಇದು ಆ ಥರ ಏನಿಲ್ಲ, ಈವ್ನಿಂಗು ಸ್ನ್ಯಾಕ್ಸ್ ಟೈಮಲ್ಲೂ ಹಾಕ್ಕೋಬೋದು. ಇಲ್ಲ ಬೆಳಗ್ಗೆ ನೀವು ಅರ್ಜೆಂಟ್ಗೆ ಟಿಫನಿಗೂ ಒಂಥರ ಡಿಫ್ರೆಂಟು ಇದು ಸಿಕ್ಕಾಗುತ್ತೆ. ಇಲ್ಲಿ ಮೂರು ಹಿಟ್ಟನ್ನೇ ಯೂಸ್ ಮಾಡೋದ್ರಿಂದ ಹೆಲ್ದಿನೇ ಅಂತ ಹೇಳ್ಬೋದು. ಅಕ್ಕಿ ಮತ್ತು ನಾವು ರಾಗಿ ಹಿಟ್ಟನ್ನು ಬೇಕಾದರೆ ಇದರಲ್ಲೇ ನಾವು ಮಿಕ್ಸ್ ಮಾಡ್ಕೋಬೋದು. ನಾನಿಲ್ಲಿ ಮೂರು ಹಿಟ್ಟು ಅಷ್ಟು ಯೂಸ್ ಮಾಡಿರೋದು. ಸಾಫ್ಟಾಗಿ ಇದರಲ್ಲಿ ಮೇಲ್ಗಡೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಕಲರು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಸ್ವಲ್ಪ ಹಿಂದೆ ಮುಂದೆ ಎಲ್ಲ ಚೆನ್ನಾಗಿ ಬೇಯಿಸ್ಕೋಬೇಕು, ಸ್ವಲ್ಪ ದಪ್ಪ ಇರೋದ್ರಿಂದ. ಬಿಸಿ ಬಿಸಿ ತಿನ್ನೋಕೆ ತುಂಬಾ ಟೇಸ್ಟಿಯಾಗಿರುತ್ತೆ ಇದು. ಗರಂ ಇರುವಾಗಲೇ ತಿಂದ್ಬಿಡಬೇಕು. ಚಟ್ನಿ ಅದು ಇಲ್ಲ ಅಂದರೂ ಸಹ ಬರೀ ಅಷ್ಟೇ ತಿಂದ್ರೂ ಟೇಸ್ಟಾಗಿರುತ್ತೆ ಇದು. ಕಂಪಲ್ಸರಿ ಚಟ್ನಿ ಬೇಕು ಅನ್ನೋ ಥರ ಏನಿಲ್ಲ ಇದು. ಸ್ವಲ್ಪ ಆಯಿಲ್ ಹಾಕಿ, ಕೆಳಗಡೆ ಅಂಟ್ಕೊಳ್ಳಲ್ಲ. ಆಯಿಲಾದರೂ ಯೂಸ್ ಮಾಡ್ಕೊಳ್ಳಿ, ತುಪ್ಪ ಆದರೂ ಯೂಸ್ ಮಾಡ್ಕೋಬೋದು.
ಅದೆಲ್ಲ ಬೆಂದ ತಕ್ಷಣ ಕಲರ್ ಚೇಂಜ್ ಆಗುತ್ತಲ್ಲ, ಆವಾಗ ಮತ್ತೆ ನಾವು ಅದನ್ನು ಪಲ್ಟಿಸ್ಕೋಬೇಕು ಅಥವಾ ತಿರುಗಿಸ್ಬೇಕು ಅಂತ. ಹಿಂದೆ ಮುಂದೆ ಚೆನ್ನಾಗಿ ಬೇಯಿಸ್ಕೊಳ್ಳಿ. ನೋಡಿ ಯಾವ ಥರ ಆಗಿದೆ ಅಂತ. ಮಕ್ಕಳು ಈ ಥರ ಇದು ಆದಾಗ ಸ್ವಲ್ಪ ಇಷ್ಟಪಟ್ಟು ತಿಂತಾರೆ. ದಿನ ರೊಟ್ಟಿ ಚಪಾತಿನೇ ಬೇಜಾರಾಗುತ್ತಲ್ಲ, ಸ್ವಲ್ಪ ಚೇಂಜಸ್ ಇರಲಿ ಅಂತ. ನೋಡಿ ಫ್ರೆಂಡ್ಸ್, ಹೇಗಾಗಿದೆ ಇದು ದೋಸೆ. ನೀವು ಒಂದು ಸಲ ಟ್ರೈ ಮಾಡಿ. ತುಂಬಾ ಕಡಿಮೆ ಸಮಯದಲ್ಲಿ ಟೇಸ್ಟಿಯಾಗಿ ಮಾಡ್ಕೊಳ್ತಾ ಒಂದು ಹೆಲ್ದಿ ಫುಡ್ ಅಂತ ಹೇಳ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ. Thank you.